ಗಂಗಾಮಾತೆ ತನ್ನನ್ನು ದತ್ತು ಪಡೆದಿದ್ದಾಳೆ ಎಂದು ಪ್ರಧಾನಿ ನರೇಂದ್ರ ದಾಮೋದರ್ ದಾಸ್ ಹೀರಾಬೇನ್ ಮೋದಿಯವರು ಖಾಸಗಿ ಚಾನೆಲ್ ಒಂದಕ್ಕೆ ಇತ್ತೀಚೆಗೆ ನೀಡಿದ್ದ ವಿಶೇಷ ಸಂದರ್ಶನದಲ್ಲಿ ತಮ್ಮ ಹಾಗೂ ವಾರಣಾಸಿಯ ನಡುವೆ ಏರ್ಪಟ್ಟಿರುವ ಅವಿನಾಭಾವ ಸಂಬಂಧವನ್ನು ಭಾವನಾತ್ಮಕವಾಗಿ ವರ್ಣಿಸಿದ್ದರು. ಈಗ ಅದೇ ನಂಟು ಗಂಟಿನ ಗಂಗೆಯ ಮಡಿಲೂರು ಉತ್ತರ ಪ್ರದೇಶದ ಕಾಶಿ ವಿಶ್ವನಾಥನ ನೆಲೆಬೀಡು ವಾರಣಾಸಿಯಿಂದಲೇ ಮೂರನೇ ಸಲಕ್ಕೆ ಲೋಕಸಭೆ ಪ್ರವೇಶಿಸಲು ಮಂಗಳವಾರ ನರೇಂದ್ರ ಮೋದಿ ನಾಮಪತ್ರ ಸಲ್ಲಿಸುತ್ತಿದ್ದಾರೆ. ಅಯೋಧ್ಯೆ ರಾಮಮಂದಿರದಲ್ಲಿ ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಿದ್ದ ಶ್ರೀ ಗಣೇಶ್ವರ ಶಾಸ್ತ್ರಿಯವರು ಪ್ರಧಾನಿ ನರೇಂದ್ರ ಮೋದಿ ಸಲ್ಲಿಸಲಿರುವ ಲೋಕಸಭೆ ಚುನಾವಣಾ ಸ್ಪರ್ಧೆಯ ನಾಮಪತ್ರಕ್ಕೆ ಮೊದಲ ಸೂಚಕರಾಗಿ ಹಸ್ತಾಕ್ಷರ ಹಾಕಲಿದ್ದಾರೆ ಎಂದೇ ಹೇಳಲಾಗಿದೆ. ಇದರ ಜೊತೆಗೆ ಪಶ್ಚಿಮ ಬಂಗಾಳದ ಖ್ಯಾತ ಕಲಾವಿದೆ ಪದ್ಮಶ್ರೀ ಪುರಸ್ಕೃತೆ ಸೋಮಾ ಘೋಷ್ ಮತ್ತೊಬ್ಬ ಸೂಚಕರಾಗುತ್ತಾರೆ ಎಂದು ಹೇಳಲಾಗಿದೆ. ಈ ಸೋಮಾ ಘೋಷ್ ಸೂಚಕತ್ವ ಪಶ್ಚಿಮ ಬಂಗಾಳದ ಮತದಾರನ ಮೇಲೆ ಬಿಜೆಪಿ ಪರ ಒಂದಿಷ್ಟು ಪ್ರಭಾವವೂ ಬೀರಬಹುದಾಗಿದೆ. ಮಂಗಳವಾರ ಬೆಳಿಗ್ಗೆ ನರೇಂದ್ರ ಮೋದಿ ಇಲ್ಲಿಯ ಕಾಳಭೈರವನ ದರ್ಶನ ಪಡಿತಾರೆ. ಬಳಿಕ ಪಕ್ಷದ ಕಾರ್ಯಕರ್ತರು ಹಾಗೂ ಮುಖಂಡರ ಸಂಗಡ ಸಭೆ ನಡೆಸ್ತಾರೆ. ಆನಂತರ ಬೆಳಿಗ್ಗೆ ಸುಮಾರು 11:40ರ ಹೊತ್ತಿಗೆ ಇರುವ ಅಭಿಜಿತ್ ಮುಹೂರ್ತದಲ್ಲಿ ನಾಮಪತ್ರ ಸಲ್ಲಿಸುತ್ತಿದ್ದಾರೆ. ಉತ್ತರ ಪ್ರದೇಶದ ಮುಖ್ಯಮಂತ್ರಿ ಯೋಗಿ ಆದಿತ್ಯನಾಥ್ ಸೇರಿದಂತೆ ಬಿಜೆಪಿಯ ಹಿರಿಯ ನಾಯಕರು ಜೊತೆಗೆ ಇರ್ತಾರೆ ಎಂದು ವಿಶ್ವಸನೀಯ ಮೂಲಗಳು ಹೇಳಿಕೊಂಡಿವೆ. 18ನೇ ಲೋಕಸಭೆಗೆ 2024ರಲ್ಲಿ ನಡೆಯುತ್ತಿರುವ 7 ಹಂತಗಳ ಸರಣಿ ಮತದಾನದ ಕಡೆಯ ಹಂತದಲ್ಲಿ ಅಂದರೆ ಜೂನ್ 1ರ ಶನಿವಾರ ವಾರಣಾಸಿಯಲ್ಲಿ ಮತದಾನ ಇರುತ್ತದೆ. ಮಂಗಳವಾರ ಮೇ 13ರ ಸಾಯಂಕಾಲ ನಾಮಪತ್ರ ಸಲ್ಲಿಕೆಯ ನಂತರ ಪ್ರಧಾನಿ ನರೇಂದ್ರ ಮೋದಿ ಮೆಗಾ ರೋಡ್ ಶೋ ಕೊಡುವವರಿದ್ದಾರೆ. ರುಹಾನಿಯಾ, ವಾರಣಾಸಿ ಉತ್ತರ, ವಾರಣಾಸಿ ದಕ್ಷಿಣ, ವಾರಣಾಸಿ ಕ್ಯಾಂಟ್ ಹಾಗೂ ಸೇವಾಪುರಿ ವಿಧಾನಸಭೆ ಕ್ಷೇತ್ರಗಳು ಈ ಲೋಕಸಭಾ ಕ್ಷೇತ್ರದ ಸ್ಥಾನದ ವ್ಯಾಪ್ತಿಗೆ ಬರುತ್ತವೆ. ಇಲ್ಲಿ ಸುಮಾರು 2 ಲಕ್ಷ ಜನ ಒಟ್ಟು ಮತದಾರರಿದ್ದಾರೆ. 2014ರಲ್ಲಿ ಆಮ್ ಆದ್ಮಿ ಪಕ್ಷದ ಮುಖ್ಯಸ್ಥ ಅರವಿಂದ್ ಕೇಜ್ರಿವಾಲ್ ಮತ್ತು 2019ರಲ್ಲಿ ಸಮಾಜವಾದಿ ಪಕ್ಷದ ಶಾಲಿನಿ ಯಾದವ್ ಅವರ ವಿರುದ್ಧ ಬಹುಮತದಿಂದ ವಿಜಯ ಸಾಧಿಸಿದ್ದರು ನರೇಂದ್ರ ಮೋದಿ. ಈ ಬಾರಿ ಅಂದರೆ 2024ರಲ್ಲಿ ವಿಕಸಿತ ಭಾರತಕ್ಕಾಗಿ ರಾಷ್ಟ್ರಪರಿ ಅನವರತ ಚಿಂತಿಸುವ ದೇಶವನ್ನೇ ಮನೆ, ದೇಶವಾಸಿಗಳನ್ನೇ ಪರಿವಾರವಾಗಿ ಕಾಣುವ ನರೇಂದ್ರ ಮೋದಿಯವರ ಕೈಗೆ ರಾಷ್ಟ್ರದ ಕೀಲಿ ಕೈ ಕೊಡಲು ವಾರಣಾಸಿ ಮತದಾರರು ಇವರಿಗೆ ಪ್ರಚಂಡ ಬಹುಮತದ ದಿಗ್ವಿಜಯ ಮಾಲೆ ಹಾಕಲಿದ್ದಾರೋ ಎಂಬುದು ಸಾಕಾರವಾಗುವ ದಿನ ಜೂನ್ 1ರ ಮತದಾನ. Bureau report, Vishwaplus TV.